Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A Good Day to Be Dog ಎಂಬ ಸೀರೀಸ್ ನ ನೆಕ್ಸ್ಟ್ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಪಾಸ್ಟ್ ಲೈಫ್ ಅಲ್ಲಿ ತನಗೆ ಜಿಯಾ ನಷ್ಟ ಆಗೋದಕ್ಕೆ ಕಾರಣರಾದಂತಹ ಹ್ಯಾನಾ ಮತ್ತೆ ಜಿನ್ಸೋನೊಂದಿಗೆ ಸೇಡು ತೀರಿಸಿಕೊಳ್ಳೋದಕ್ಕೆ ನಮ್ಮಲ್ಲಿ ಈಗ ಬಂದಿರೋದು. ಹಲವಾರು ವರ್ಷಗಳಿಂದ ಈ ಒಂದು ಅವಸರಕ್ಕೆ ನಮ್ಮಲ್ಲಿ ವೇಟ್ ಮಾಡ್ತಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಲೀ ಚೋಹಿನ್ ನ ಆನಿಮಲ್ ಹಾಸ್ಪಿಟಲ್ ಗೆ ಹೋಗೋದನ್ನ ತೋರಿಸಿ ಲಾಸ್ಟ್ ಎಪಿಸೋಡ್ ಎಂಡ್ ಆಗಿದ್ದು. ಹಾಗೆ ಲೀ ನೇರವಾಗಿ ಅಂಕಲ್ ನ ಹತ್ತಿರ ಬಂದು ಲೀ ಏನೋ ಒಂದು ಮಂತ್ರ ಜಪಿಸೋದನ್ನ ತೋರಿಸಿ ಕಟ್ ಮಾಡಿದ್ರೆ ಅಂಕಲ್ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇರೋದನ್ನ ತಿಳಿದು ಹ್ಯಾನಾ ಮತ್ತೆ ಫ್ಯಾಮಿಲಿ ಅಂಕಲ್ ಹತ್ರ ಬರ್ತಾರೆ. ಅಂಕಲ್ ನ ಕಾಪಾಡೋದಕ್ಕೆ ಚೋಹಿನ್ ತನ್ನ ಕೈಯಲ್ಲಾದಷ್ಟು ಟ್ರೈ ಮಾಡ್ತಿರುತ್ತಾನೆ. ಇದನ್ನ ನೋಡಿ ನಿಲ್ಲೋದಕ್ಕೆ ಫ್ಯಾಮಿಲಿಗೆ ಆಗ್ತಿರೋದಿಲ್ಲ. ಪ್ರತಿಯೊಂದು ನಿಮಿಷ ಕಳೆದ ಹಾಗೆ ಅಂಕಲ್ ನ ಹಾರ್ಟ್ ಬೀಟ್ ಕಡಿಮೆ ಆಗ್ತಾ ಬರ್ತಿರುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಮಾರನೇ ದಿನ ಜಿಯಾ ಲೀ ಹತ್ತಿರ ಬರೋದನ್ನ ತೋರಿಸುತ್ತಾರೆ. ಪ್ರತಿಯೊಂದನ್ನು ಬಿಟ್ಟು ಬಂದಂತಹ ಮೌಂಟೇನ್ ಸ್ಪಿರಿಟ್ ನೀವಲ್ವಾ ಎಂದು ಜಿಯಾ ಕೇಳಿದಾಗ ಲೀಗೆ ಶಾಕ್ ಆಗುತ್ತೆ. ನಂತರ ನೀವು ಜೀವಕ್ಕಿಂತ ಹೆಚ್ಚು ಪ್ರೀತಿಸಿದಂತಹ ಹುಡುಗಿ ನಾನಲ್ವಾ ಎಂದು ಕೇಳಿದಾಗ ಲೀ ಮಾತನಾಡದಿರೋದನ್ನ ಕಂಡು ಆ ನೆನಪನ್ನ ನಾನೇ ಕಂಡು ಹಿಡಿಯುತ್ತೇನೆಂದು ಹೇಳ್ತಾಳೆ. ನೀವು ಯಾವುದೋ ಒಂದು ಬೇಜಾರಲ್ಲಿದ್ದೀರಾ ಎಂದು ಜಿಯಾ ಹೇಳಿದಾಗೆಲ್ಲ ಪಾಸ್ಟ್ ಲೈಫ್ ಅಲ್ಲಿ ಜಿಯಾ ತನ್ನೊಂದಿಗೆ ಇದೇ ತರ ಮಾತನಾಡಿದ್ದೆಲ್ಲ ನೆನಪಾಗುತ್ತೆ. ನಿಮಗೆ ಎಲ್ಲದಕ್ಕೂ ನನ್ನ ಸಹಾಯ ಖಂಡಿತ ಇದ್ದೇ ಇರುತ್ತೆ, ನಾನು ನಿಮ್ಮೊಂದಿಗೆ ಇರ್ತೇನೆ ಅಂದಾಗ ನಿನ್ನ ಈ ಶಾಮನ್ ಪವರಿಂದ ನನ್ನ ನೋವನ್ನ ಮರೆಸೋದಕ್ಕೆ ಆಗಲ್ಲ, ನನ್ನಿಂದ ದೂರ ಇರೋದೇ ನಿನಗೆ ಒಳ್ಳೆಯದು ಅಂತ ಹೇಳಿ ಲೀ ಒಳಗಡೆ ಹೋಗೋದನ್ನ ತೋರಿಸಿ ಕಟ್ ಮಾಡಿದ್ರೆ ಅಂಕಲ್ ಹೇಗೋ ನಿನ್ನ ಸಾವಿಂದ ಪಾರಾಗಿದ್ದರು. ಅವರೆಲ್ಲರೂ ಹಾಗೆ ಅಂಕಲ್ ನ ಇನ್ನೂ ಬೆಟರ್ ಫೆಸಿಲಿಟೀಸ್ ಇರುವಂತಹ ಹಾಸ್ಪಿಟಲ್ ಗೆ ಶಿಫ್ಟ್ ಮಾಡ್ತಿರುತ್ತಾರೆ. ಹಾಗೆ ಡಿಕ್ಕಿ ಕ್ಲೋಸ್ ಮಾಡ್ತಿರುವಾಗ ಅದು ತಾನಾಗಿ ಓಪನ್ ಆಗುತ್ತೆ. ಅವರೆಲ್ಲರೂ ಆಶ್ಚರ್ಯದಿಂದ ನೋಡುವಾಗ ಅಂಕಲ್ ತನ್ನ ಹಳೆ ರೂಪಕ್ಕೆ ಬಂದಿರುತ್ತಾರೆ. ಇದನ್ನ ಕಂಡು ಎಲ್ಲರಿಗೂ ಒಂದೇ ತರ ಶಾಕ್ ಆಗುತ್ತೆ. ಆದರೂ ಅವರಿಗೆ ಅಂಕಲ್ ಹಳೆ ರೂಪಕ್ಕೆ ಬಂದ ಕಾರಣ ತುಂಬಾ ಖುಷಿ ಆಗ್ತಿರುತ್ತದೆ. ಇದ್ಯಾವ ತರದ ಮಿರಾಕೆಲ್ ಎಂದು ಅವರಿಗೆ ಗೊತ್ತಾಗ್ತಿರೋದಿಲ್ಲ. ಮೈಯಲ್ಲಿದ್ದಂತಹ ರೋಮ ಹೋದ ಕಾರಣ ಅಂಕಲ್ಗೆ ತುಂಬಾ ಚಳಿ ಆಗ್ತಿರುತ್ತದೆ. ಜೊತೆಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ ಅಂದಾಗ ತಕ್ಷಣ ಅಂಕಲ್ಗೆ ಫುಡ್ ನ ತಂದು ಕೊಡ್ತಾರೆ. ವರ್ಷಗಳಿಂದ ಇದ್ದಂತಹ ರೂಢಿ ಕಾರಣ ಕೈ ಉಪಯೋಗಿಸದೆ ಬಾಯಲ್ಲಿ ಕಚ್ಚು ತಿನ್ನೋದನ್ನ ಕಂಡು ಹೇಗೆ ತಿನ್ನಬೇಕೆಂದು ಅಂಕಲ್ಗೆ ಹೇಳಿಕೊಡ್ತಾರೆ. ತಾನು ಹೇಗೆ ಚೇಂಜ್ ಆಗಿದ್ದೆಂದು ಅಂಕಲ್ಗೆ ಗೊತ್ತಿರೋದಿಲ್ಲ. ಇಂತಹ ಒಂದು ಚೇಂಜ್ ನ ಕುರಿತು ಅಮ್ಮ ಯಾವುದೇ ಪುಸ್ತಕದಲ್ಲೂ ಓದಿರೋದಿಲ್ಲ. ಸ್ವಲ್ಪ ಸಮಯದ ನಂತರ ಅಂಕಲ್ ನ ವಾಕಿಂಗ್ ಕರೆದುಕೊಂಡು ಹೋಗುವ ಟೈಮ್ ಬಂದಾಗ ಅಂಕಲ್ ಪುನಃ ಡಾಗ್ ನ ಹಾಗೆ ಬೆಲ್ಟ್ ನ ಕಚ್ಚಿ ಬರ್ತಿರೋದನ್ನ ಕಂಡು ಅವರು ಅದನ್ನ ತೆಗೆದಿಡುತ್ತಾರೆ. ಅದೇ ಸಮಯ ಅಂಕಲ್ ತುಂಬಾ ಎಮೋಷನಲ್ ಆಗೋದನ್ನ ತೋರಿಸುತ್ತಾರೆ. ನೀವಿಬ್ಬರು ಒಳ್ಳೆ ಮಕ್ಕಳಾಗಿ ಬೆಳೆದಿದ್ದೀರಾ, ನಿನಗೆ ಒಂದು ಒಳ್ಳೆ ಬಾಯ್ ಫ್ರೆಂಡ್ ಸಿಕ್ಕಿದ್ದಕ್ಕೆ ಕಂಗ್ರಾಟ್ಸ್ ಅಂತ ಹೇಳಿ ಅವಳ ಕೈಯಲ್ಲಿದ್ದಂತಹ ಬ್ರೇಸ್ಲೆಟ್ ನ ಕುರಿತು ಕೇಳಿ ಅದಕ್ಕೆ ಚಿರತೆಯ ಸ್ಮೆಲ್ ಇರೋದೆಂದು ಅಂಕಲ್ ಹೇಳಿದಾಗ ನಮ್ಮ ಹ್ಯಾನಾಳಿಗೆ ಗೊತ್ತಾಗೋದು. ಇದೆಲ್ಲ ಮುಗಿದ ನಂತರ ಅಂಕಲ್ ನ ಈ ಚೇಂಜ್ ನ ಕುರಿತು ತಿಳಿಯೋದಕ್ಕೆ ಹಳೆ ಗ್ರಂಥ ಚೆಕ್ ಮಾಡ್ತಿರೋ ಹ್ಯಾನನ ತೋರಿಸುತ್ತಾರೆ. ಶಾಪದ ಕುರಿತು ಫುಲ್ ಡೀಟೇಲ್ಸ್ ಇರುತ್ತೆ. ಆದರೆ ಕಿಸ್ ಮಾಡದೆ ಮನುಷ್ಯ ರೂಪ ಸಿಕ್ಕಂತಹ ಚರಿತ್ರೆ ಅದರಲ್ಲಿರೋದಿಲ್ಲ. ಹಾಗೆ ನೋಡುವಾಗ ಒಂದು ಲೆಟರ್ ಅವಳಿಗೆ ಸಿಗುತ್ತೆ. ಮೌಂಟೇನ್ ಗಾಡ್ ಕೊಟ್ಟಂತಹ ಶಾಪದ ಕುರಿತು ಅದರಲ್ಲಿರುತ್ತದೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನಾ ಆ ಲೆಟರ್ ನ ಕುರಿತು ಮತ್ತೆ ಮೌಂಟೇನ್ ಗಾಡ್ ನ ಕುರಿತು ಜಿನ್ಸೋನೊಂದಿಗೆ ಹೇಳ್ತಿರುವಾಗ ನಮ್ಮಲ್ಲಿ ಅವಳ ಮುಂದೆ ಬಂದು ನಿಂತಿರುತ್ತಾನೆ. ಜಿನ್ಸೋ ಮನೆಯಲ್ಲಿದ್ದಾನ, ನಿಮ್ಮ ರಿಲೇಶನ್ಶಿಪ್ ನ ಕುರಿತು ನನಗೆ ಗೊತ್ತಾಯ್ತು ಅಂದಾಗ ಹ್ಯಾನಾ ಅವನೊಂದಿಗೆ ಮಾತನಾಡುತ್ತಿರುತ್ತಾಳೆ. ಹಾಗೆ ಮಾತನಾಡುವಾಗ ಸಡನ್ ಆಗಿ ನಿನಗೆ ಮನುಷ್ಯ ರೂಪದಲ್ಲಿ ಡೇಟ್ ಮಾಡೋದಕ್ಕೆ ತಾನೇ ತುಂಬಾ ಕಂಫರ್ಟ್ ಎಂದು ಕೇಳಿದಾಗ ಹ್ಯಾನಾಳಿಗೆ ಶಾಕ್ ಆಗುತ್ತೆ. ಹ್ಯಾನಾ ಬೇಗ ಅಲ್ಲಿಂದ ಹೋಗೋದಕ್ಕೆ ಟ್ರೈ ಮಾಡಿದ್ರು ಲೀ ಬಿಡೋದಿಲ್ಲ.
ಏನೂ ಗೊತ್ತಿಲ್ಲದ ಹಾಗೆ ನಟಿಸಬೇಡ, ಆ ಶಾಪ ನಿನಗೆ ಕೊಟ್ಟಿದ್ದೆ ನಾನು ಅಂತ ಹೇಳಿ ಅಕ್ಕನ DOG ಆಗಿ ಚೇಂಜ್ ಮಾಡ್ತಾನೆ. ಇದನ್ನ ಕಂಡು ಹೆದರಿ ನೀನು ಯಾರೆಂದು ಕೇಳಿದಾಗ ನಾನು ಯಾರೆಂದು ನೀನೇ ಕಂಡು ಹಿಡಿ, ನಿನ್ನ ಕಲ್ಪನೆಗೆ ಸಿಗದಷ್ಟು ಹಲವಾರು ವರ್ಷಗಳ ಹಿಂದೆಯಿಂದನೂ ನಿಮ್ಮ ಹಿಂದೆ ನಾನಿದ್ದೆ ಎಂದು ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಹಾನ ತನ್ನ ಹಳೆ ಆಲ್ಬಮ್ ನ ಚೆಕ್ ಮಾಡ್ತಿರುತ್ತಾಳೆ. ಅದರಲ್ಲಿದ್ದಂತಹ ಒಂದು ಫೋಟೋದಲ್ಲಿ ಲೀ ಇರೋದನ್ನ ಕಂಡು ನಡೀತಿರೋದೇನೆಂದು ಗೊತ್ತಿಲ್ಲದೆ ಹ್ಯಾನಾ ಕೂತಿರುವಾಗ ಆ ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ಸಣ್ಣವಳಿದ್ದಾಗ ಅಕ್ಕ ಮತ್ತೆ ಚೂಹಿನೊಂದಿಗೆ ಆಟ ಆಡ್ತಿರುವಾಗ ಲೀ ಅವರಿಗೆ ಸ್ವೀಟ್ಸ್ ಕೊಡೋದೆಲ್ಲ ಹ್ಯಾನಾಗೆ ನೆನಪಾಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಮಾರನೇ ದಿನ ಆ ಫೋಟೋ ಮತ್ತಿತರ ವಿಷಯಗಳನ್ನ ಜಿನ್ಸೋನ ಹತ್ತಿರ ಹ್ಯಾನಾ ಹೇಳ್ತಿರೋದನ್ನ ತೋರಿಸುತ್ತಾರೆ. ಅಷ್ಟು ಬೇಗ ನಂಬೋದಕ್ಕೆ ಆಗದಿದ್ದರೂ ನಿಮ್ಮ ಫ್ಯಾಮಿಲಿಗೆ ಈ ಶಾಪ ಯಾಕೆ ಕೊಟ್ಟಿದ್ದೆಂದು ಜಿನ್ಸೋ ಕೇಳ್ತಾನೆ. ಈ ಕಡೆ ಲೀನಾ ಹುಡುಕುತ್ತಾ ಜಿಯಾ ಸ್ಟಾಫ್ ರೂಮ್ಗೆ ಬರ್ತಾಳೆ. ಆದರೆ ಅವನಲ್ಲಿರೋದಿಲ್ಲ. ಇದರಿಂದ ಜಿಯಾ ನೇರವಾಗಿ ಆ ಸೀಕ್ರೆಟ್ ರೂಮಿಗೆ ಬರ್ತಾಳೆ. ಅದೇ ಸಮಯ ಪ್ರಿನ್ಸಿಪಲ್ ಫಾಕ್ಸ್ ರೂಪದಲ್ಲಿ ಮಲಗಿರೋದನ್ನ ಕಂಡು ಜಿಯಾ ಡೋರ್ ಓಪನ್ ಮಾಡ್ತಾಳೆ. ಆ ಸೌಂಡ್ ಕೇಳಿದ ತಕ್ಷಣ ಫಾಕ್ಸ್ ನ ಬಾಲ ಹೋಗುತ್ತೆ. ನೀವು ಮೌಂಟೈನ್ ಗಾಡ್ ನ ನೈಲ್ಟನ್ ಫಾಕ್ಸ್ ಅಲ್ವಾ ಎಂದು ಜಿಯಾ ಕೇಳಿದಾಗ ನಮ್ಮ ಪ್ರಿನ್ಸಿಗೆ ಶಾಕ್ ಆಗುತ್ತೆ. ಹಾಗೆ ಸ್ವಲ್ಪ ಸಮಯದ ನಂತರ ಲೀ ಬಂದಾಗ ಜಿಗೆ ಪಾಸ್ಟ್ ಲೈಫ್ ಅಲ್ಲಿ ನಡೆದಿರೋದೆಲ್ಲ ಗೊತ್ತು ಅನಿಸುತ್ತೆ. ಅವಳಿಗೆ ಊಹಿಸಲಾಗದಷ್ಟು ಶಾಮನ್ ಪವರ್ ಇದೆ. ಜಿಯಾಗೆ ಬಾಕಿ ಇರುವಂತಹ ನೆನಪು ಬಂದರೆ ನೀವು ಪುನಃ ಒಂದಾಗಬಹುದಲ್ವಾ, ಹೀಗೆ ಪ್ರತಿಕಾರ ಮಾಡುವಂತಹ ಅವಶ್ಯಕತೆ ಇಲ್ಲ ತಾನೇ ಅಂದಾಗ ನಾನೀಗ ಜಿಯಾ ಪ್ರೀತಿಸಿದಂತಹ ಮೌಂಟೈನ್ ಗಾಡ್ ಅಲ್ಲ, ಮತ್ತೆ ಈ ಸೇಡು ನಾನು ಮೊದಲೇ ಸ್ಟಾರ್ಟ್ ಮಾಡಿದ್ದರಿಂದ ನಿಲ್ಲಿಸೋದಕ್ಕೆ ಆಗಲ್ಲ ಎಂದು ಲೀ ಹೇಳ್ತಾನೆ. ಹಾಗೆ ಲೀ ಕ್ಲಾಸ್ ರೂಮ್ಗೆ ಹೋಗ್ತಿರುವಾಗ ಜಿನ್ಸೋ ಅವನ ಹತ್ತಿರ ಬರ್ತಾನೆ. ಈ ಫೋಟೋದಲ್ಲಿರೋದು ನೀನಾ ಎಂದು ಕೇಳಿದಾಗ ಓಹೋ ಇದೆಲ್ಲಿಂದ ಸಿಕ್ತು, ಇದಕ್ಕೆ ಎಷ್ಟು ವರ್ಷಗಳಾಗಿರಬಹುದೆಂದು ನಗಾಡುತ್ತಾ ಕೇಳಿದಾಗ ನಮ್ಮ ಜಿನ್ಸೋಗೆ ಕೋಪ ಹೆಚ್ಚಾಗುತ್ತೆ. ಇದನ್ನ ಕಂಡು ಮತ್ತೆ ಸಿಗ್ತೇನೆ ಪಾಪು ಅಂತ ಹೇಳಿದಾಗ ಜಿನ್ಸೋಗೆ ಒಂದು ಫ್ಲಾಶ್ ಬ್ಯಾಕ್ ಯೋಚನೆ ಆಗುತ್ತೆ. ಜಿನ್ಸೋ ಸಣ್ಣವನಿದ್ದಾಗ ಒಂದು DOG ತನ್ನ ನೇರ ಓಡಿ ಬರೋದನ್ನ ಕಂಡು ಹೆದರಿ ನಿಂತಿರುವಾಗ ನಮ್ಮ ಲೀ ಬಂದು ಆ DOG ನ ಓಡಿಸುತ್ತಾನೆ. ಈ ಡೈಲಾಗ್ ನಲ್ಲಿ ಅವತ್ತು ಆ ಪುಟ್ಟ ಜಿನ್ಸೋನೊಂದಿಗೆ ಹೇಳಿದ್ದು. ಹಾಗೆ ಸೀನ್ ಕಟ್ಟಾಗಿ ಚೂಹಿನೊಂದು ಮೆಡಿಕಲ್ ಕ್ಯಾಂಪ್ ಗೆ ಬಂದಿರೋದನ್ನ ತೋರಿಸುತ್ತಾರೆ. ಪ್ರತಿ ವರ್ಷ ಹೀಗೆ ಫ್ರೀ ಆಗಿ ಕ್ಯಾಂಪ್ ನಡೆಸುತ್ತಾನೆ. ಜೊತೆಗೆ ಈ ಸಲ ಅಕ್ಕ ಅವನೊಂದಿಗೆ ಬಂದಿರುತ್ತಾಳೆ. ಹಾಗೆ ಚೆಕ್ ಮಾಡ್ತಿರುವಾಗ ಅದು ನಿನ್ನ ಗರ್ಲ್ ಫ್ರೆಂಡ್ ಅಂತ ಅಜ್ಜಿ ಕೇಳಿದಾಗ ನಮ್ಮ ಚೂಹಿನ್ಗೆ ನಾಚಿಕೆ ಆಗುತ್ತೆ. ಹಾಗೆ ಕ್ಯಾಂಪ್ ಮುಗಿಯುತ್ತೆ. ಹಾಗಿರುವಾಗ ಚೋಹಿನ್ ರಿಟರ್ನ್ ಬೋಟ್ ಟಿಕೆಟ್ ಬುಕ್ ಮಾಡಿಲ್ಲ ಎಂದು ಅಕ್ಕನಿಗೆ ಗೊತ್ತಾಗೋದು. ಹಾಗೆ ಅವರಿಬ್ಬರು ಬೇಗ ಓಡಿ ಬರ್ತಾರೆ. ಅಷ್ಟರಲ್ಲಿ ಇವತ್ತಿನ ಕೊನೆಯ ಬೋಟ್ ಸಹ ಅಲ್ಲಿಂದ ಹೋಗಿರುತ್ತೆ. ಕೊನೆಗೆ ಅವರಿಬ್ಬರು ಒಂದೇ ರೂಮ್ ಅಲ್ಲಿ ಸ್ಟೇ ಆಗಬೇಕಾಗಿ ಬಂತು. ಹಾಗೆ ಅವರಿಬ್ಬರು ಒಟ್ಟಿಗೆ ಟೈಮ್ಸ್ ಮಾಡ್ತಿರುವಾಗ ಸ್ವಲ್ಪ ಕ್ಲೋಸ್ ಆಗ್ತಾರೆ. ಅಷ್ಟರಲ್ಲಿ ತಾವು ಮಾಡ್ತಿರೋದು ತಪ್ಪು ಅಂತ ತಿಳಿದು ಬೇಗ ಚೋಹಿನ್ ಅಲ್ಲಿಂದ ಹೋಗ್ತಾನೆ. ಅದೇ ಸಮಯ ಈ ಕಡೆ ಅಂಕಲ್ಗೆ ಅಮ್ಮ ಹೊಸ ಫೋನ್ ನ ತೆಗೆದುಕೊಡ್ತಾರೆ. ಹಾಗೆ ಅವನೊಂದಿಗೆ ನಿನಗೆ ಈಗ ಯಾರಿಗೆ ಫೋನ್ ಮಾಡಬೇಕೆಂದು ಕೇಳಿದಾಗ ಅಂಕಲ್ ಸುಮ್ಮನಾದರೂ ನಗಾಡೋದನ್ನ ಕಂಡು ನೀನು ನಿನ್ನ ಹಳೆ ಲವ್ವರ್ಗೆ ಫೋನ್ ಮಾಡಿದ್ರೆ ಕೊಂದಾಕ್ತೇನೆಂದು ಅಮ್ಮ ಅಂಕಲ್ ನೊಂದಿಗೆ ಹೇಳಿ ನಿನ್ನ ಶಾಪ ಸಹ ಅವಳಿಂದ ನೀಗಿಲ್ಲ ಅಂತ ಅಮ್ಮ ಬೈತಿರುವಾಗ ಅಂಕಲ್ ಫೋನ್ ತೆಗೆದು ಬೇಗ ಅಲ್ಲಿಂದ ಓಡಿ ಹೋಗ್ತಾರೆ. ಆದರೆ ಅಮ್ಮ ಅಂಕಲ್ ನ ಬಿಡದೆ ಅವನ ಹಿಂದೆ ಬರ್ತಿರುತ್ತಾರೆ. ಹಾಗೆ ಬರುವಾಗ ಸಡನ್ ಆಗಿ ಅಂಕಲ್ DOG ಆಗ್ತಾರೆ. ಇದನ್ನ ಕಂಡು ಅಮ್ಮ ಶಾಕ್ ಆಗಿ ನಿಂತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಅಮ್ಮ ಬೇಗ ಈ ವಿಷಯ ಹ್ಯಾನಾಲಿಗೆ ಫೋನ್ ಮಾಡಿ ತಿಳಿಸುತ್ತಾರೆ. ಅಮ್ಮ ಅಳೋದನ್ನ ಕಂಡು ಬೇಜಾರಿಂದಿರುವಾಗ ಲೀ ಬರ್ತಾನೆ. ನೀವ್ ಯಾಕೆ ಹೀಗೆ ಮಾಡ್ತಿರೋದು ಅಂತ ಕೇಳಿದಾಗ ಲೀ ಅವಳ ಭೂತಕಾಲದ ಹೆಸರು ಕರೆದ ತಕ್ಷಣ ಹ್ಯಾನಾಲ ಮೈಂಡ್ ಚೇಂಜ್ ಆಗಿ ಕುಗ್ಗಿ ಬೀಳ್ತಾಳೆ. ಜಿಯಾ ಸತ್ತ ನಂತರ ಲೀ ಹ್ಯಾನಾನ ನೋಡೋದಕ್ಕೆ ಹೋದಾಗಲೂ ಹೀಗೆ ಆಗಿರುತ್ತೆ. ಹ್ಯಾನಾಲ ಪಕ್ಕದಲ್ಲಿ ಜಿನ್ಸೋ ಸತ್ತು ಬಿದ್ದಿರ್ತಾನೆ. ಜಿಯಾ ಸತ್ತ ನೋವಿಂದ ಅವಳ ದುಃಖ ಸಹ ಸತ್ತೋಯ್ತು. ಜಿಯಾ ಸತ್ತ ಹಾಗೆ ದುಃಖ ಸತ್ತ ಹಾಗೆ ನೀನು ಸಾಯಬೇಕಲ್ವಾ ಅಂತ ಕೇಳಿದಾಗ ನನ್ನ ಹೊಟ್ಟೆಯಲ್ಲಿರುವಂತಹ ಮಗುವನ್ನ ಕಾಪಾಡಬೇಕೆಂದು ಹ್ಯಾನಾ ಹೇಳ್ತಾಳೆ. ನಿನಗೆ ಹುಟ್ಟುವಂತಹ ಮಗುನ ಮತ್ತೆ ಜಿನ್ಸೋನ ಕಾಪಾಡೋದಕ್ಕೆ ನೀನು ಜಿಯಾ ಇರುವಂತಹ ಜಾಗ ಹೇಳಿಕೊಟ್ಟಿದ್ದ ಅಂತ ಕೇಳಿ ಕೊಲ್ಲೋದಕ್ಕೆ ಮುಂದಾದರೂ ಹ್ಯಾನಾ ಪ್ರೆಗ್ನೆಂಟ್ ಆದ ಕಾರಣ ಲೀ ಕೊಲ್ಲೋದಿಲ್ಲ. ಈ ಒಂದು ಕಾರಣದಿಂದ ಎಷ್ಟೇ ಜನ್ಮ ತಾಳಿದರೂ ಈ ಒಂದು ಶಾಪಲಿ ಹ್ಯಾನಾಗೆ ಕೊಟ್ಟಿದ್ದು. ಈ ಎಲ್ಲ ಕಾರ್ಯ ಹ್ಯಾನಾಗಿ ಈಗ ನೆನಪಾಗುತ್ತೆ. ನಿನ್ನ ಫ್ಯಾಮಿಲಿಗೆ ಇರುವಂತಹ ಶಾಪ ನಾನು ತೆಗೆಯುತ್ತೇನೆ, ಆದರೆ ಒಂದು ಕಂಡೀಷನ್ ಇದೆ, ನಿನ್ನ ಶಾಪ ಸ್ಟಾರ್ಟ್ ಆದಂತಹ ದಿನ ಆಲೋಚಿಸಿ ನೋಡು ಅಂತಲೇ ಹೇಳ್ತಾನೆ. ಇದರಿಂದ ಜಿನ್ಸೋನೊಂದಿಗಿದ್ದಂತಹ ಹ್ಯಾಪಿ ಮೂಮೆಂಟ್ ನ ಹ್ಯಾನಾ ಯೋಚಿಸುತ್ತಾಳೆ. ಅದೇ ಸಮಯ ನಿಮಗೆ ಪರಸ್ಪರ ಇದ್ದಂತಹ ಫೀಲಿಂಗ್ಸ್ ನ ನಾನು ತೆಗೆಯುತ್ತೇನೆ, ಹಾಗೆಂದರೆ ನೀವು ಪರಸ್ಪರ ಯಾರೆಂದು ಸಹ ನೆನಪಿರೋದಿಲ್ಲ. ನಿನಗೆ ನಿನ್ನ ಫ್ಯಾಮಿಲಿ ಬೇಕಾ ಅಥವಾ ಜಿನ್ಸೋ ಬೇಕಾ ಅಂತ ಡಿಸೈಡ್ ಮಾಡು ಅಂತ ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿನ್ಸೋಗೆ ಇದೆಲ್ಲ ಗೊತ್ತಾಗಿ ಲೀ ಹತ್ತಿರ ಬರ್ತಾನೆ. ಜಿನ್ಸೋ ಆ ಖಡ್ಗ ತೆಗೆದಾಗ ಜೀನ ಫೋಟೋ ಕೆಳಗೆ ಬಿದ್ದಿದ್ದನ್ನ ಕಂಡು ಲೀ ಜಿನ್ಸೋನ ಫ್ರೀಸ್ ಮಾಡ್ತಾನೆ. ನನ್ನ ಉಸಿರನ್ನ ನೀವು ನನ್ನಿಂದ ದೂರ ಮಾಡಿದ್ದು, ಅದಕ್ಕಿರುವಂತಹ ಶಿಕ್ಷೆ ನೀವು ಅನುಭವಿಸಬೇಕಲ್ವಾ? ನೀವಿಬ್ಬರು ಶೇರ್ ಮಾಡಿದಂತಹ ಆ ಬ್ಯೂಟಿಫುಲ್ ಮೆಮೊರೀಸ್ ನ ನಾನು ನಿಮ್ಮ ಮೈಂಡ್ ಇಂದ ಎರೇಸ್ ಮಾಡ್ತೇನೆ ಅಂದಾಗ ನೀನು ಎಷ್ಟೇ ಕಷ್ಟಪಟ್ಟರೂ ನಮ್ಮನ್ನ ದೂರ ಮಾಡೋದಕ್ಕೆ ಆಗಲ್ಲ ಎಂದು ಹೇಳಿ ಜಿನ್ಸೋ ಅಲ್ಲಿಂದ ಹೋಗ್ತಾನೆ. ಜಿನ್ಸೋಗೆ ಹ್ಯಾನಲ ವಿಷಯದಲ್ಲಿ ತುಂಬಾ ಬೇಜಾರಿರುತ್ತೆ. ಹಾಗೆ ಅವರಿಬ್ಬರು ಒಟ್ಟಿಗೆ ದೂರ ಹೋಗ್ತಿರೋದನ್ನ ತೋರಿಸುತ್ತಾರೆ. ಯಾರಿಲ್ಲದಂತಹ ಜಾಗದಲ್ಲಿ ಕುಳಿತು ಮಾತಾಡ್ತಾರೆ. ನಿನ್ನ ಅಂಕಲ್ನ ಕಾಪಾಡಲೇಬೇಕು, ಅದರ ಸಲುವಾಗಿ ಇಲ್ಲಿ ನಮ್ಮ ಮೆಮೊರೀಸ್ ನ ಎರೇಸ್ ಮಾಡಿದಾದರೆ ಹಾಗೇ ಮಾಡಲಿ. ನಿನ್ನ ಕಂಡ ಮೊದಲ ಕ್ಷಣವೇ ನನಗೆ ಇಷ್ಟ ಆಗಿತ್ತು, ನಿನಗೆ ನನ್ನ ಇಷ್ಟ ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಅದರಿಂದ ದೂರ ಉಳಿದಿದ್ದು, ಆದರೂ ನನ್ನೊಳಗೆ ಅದೇ ಪ್ರೀತಿ ಇತ್ತು. ಇದರಿಂದ ನಮ್ಮ ಮೆಮೊರೀಸ್ ಹೋದರೂ ನಾನು ನಿನ್ನನ್ನ ಲವ್ ಮಾಡ್ತೇನೆ, ನೀನು ನನ್ನಿಂದ ದೂರ ಆದರೂ ನಾನು ನಿನ್ನ ಬಿಡೋದಿಲ್ಲ ಅಂತ ಹೇಳಿದಾಗ ಹ್ಯಾನಾಲಿಗೆ ತುಂಬಾ ಖುಷಿ ಆಗುತ್ತೆ. ಪಾಸ್ಟ್ ಲೈಫ್ ಅಲ್ಲೂ ಹಾಗೆ ಆಗಿದ್ದು. ಮನೆ ಕೆಲಸದವಳು ಅಂತ ಗೊತ್ತಿದ್ದರು ಜಿನ್ಸೋಗೆ ಹ್ಯಾನನ ಕಂಡ ತಕ್ಷಣ ತುಂಬಾ ಇಷ್ಟ ಆಗಿತ್ತು. ಜಿಯಾ ಅವರಿಬ್ಬರು ಒಟ್ಟಿಗೆ ಇರೋದನ್ನ ನೋಡಿ ಅವರಿಗೆ ಸಪೋರ್ಟ್ ಮಾಡ್ತಾಳೆ. ಇದರಿಂದ ಹ್ಯಾನನ ನೋಡೋದಕ್ಕೆ ಜಿನ್ಸೋ ಆಗಾಗ ಹೋಗೋದು ಒಂದು ರೂಢಿಯಾಗಿರುತ್ತೆ. ಹಾಗೆ ಅವರಿಬ್ಬರು ಜಿಯಾಳ ಮನೆಯಲ್ಲಿ ಪರಸ್ಪರ ಮಾತನಾಡೋದು, ಪ್ರೀತಿಸೋದು. ಹಾಗಿರುವಾಗ ಒಂದು ದಿನ ಟೌನ್ ಅಲ್ಲಿ ಹ್ಯಾನಾಗಿ ಜಿನ್ಸೋನೊಂದಿಗೆ ಮಾತನಾಡೋದಕ್ಕೆ ಜಿಯಾ ಒಂದು ಅವಸರ ರೆಡಿ ಮಾಡಿ ಕೊಡ್ತಾಳೆ. ಹಾಗಿರುವಾಗ ಬೇರೆ ಒಂದು ಲೇಡಿ ಅವನೊಂದಿಗೆ ಮಾತನಾಡುತ್ತಾಳೆ. ಇದನ್ನ ಕಂಡು ಹ್ಯಾನಾಗೆ ಬೇಜಾರಾಗುತ್ತೆ. ಇದರಿಂದ ಹ್ಯಾನಾ ಮುನಿಸಿಕೊಂಡು ಹೋಗ್ತಾಳೆ. ನಂತರ ಹ್ಯಾನಾ ಜಿನ್ಸೋನ ನೋಡದಿರುವ ಕಾರಣ ಜಿಯಾ ಅವರಿಬ್ಬರಿಗೆ ಮಾತನಾಡುವುದಕ್ಕೆ ಪುನಃ ಒಂದು ಅವಸರ ರೆಡಿ ಮಾಡಿ ಕೊಡ್ತಾಳೆ. ಹಾಗೆ ಜಿನ್ಸೋ ಅವಳ ಹತ್ತಿರ ಬಂದಾಗ ಹ್ಯಾನಾ ಮಾತನಾಡದೆ ಮಲಗಿರುತ್ತಾಳೆ. ಟೌನ್ ಅಲ್ಲಿ ಕಂಡಂತಹ ಲೇಡಿಯೊಂದಿಗೆ ನನ್ನ ಮದುವೆ ಮಾಡೋದಕ್ಕೆ ಮನೆಯವರು ಡಿಸೈಡ್ ಮಾಡಿದ್ದಾರೆಂದು ಹೇಳಿದಾಗ ಜಿನ್ಸೋನ ಮುಖ ಸಹ ನೋಡದೆ ಹ್ಯಾನಾ ಬೇಜಾರಿಂದ ಮಲಗಿರುತ್ತಾಳೆ. ಇದನ್ನ ಕಂಡು ನಮಗೆ ಬೇರೆ ಎಲ್ಲಾದರೂ ಹೋಗಿ ಬದುಕೋಣ, ಆ ಲೈಫ್ ಅಲ್ಲಿ ಊಟ ಇರದೇ ಇರಬಹುದು, ಮತ್ತಿತರ ಪ್ರಾಬ್ಲಮ್ಸ್ ಉಂಟಾಗಬಹುದು, ಯಾವತ್ತು ನಿನ್ ಮೇಲೆ ಇರುವಂತಹ ಪ್ರೀತಿ ಕಮ್ಮಿ ಆಗಲ್ಲ ಅಂತ ಜಿನ್ಸೋ ಹೇಳ್ತಾನೆ. ಹಾಗೆ ಅವರಿಬ್ಬರು ಪರಸ್ಪರ ಒಂದಾಗೋದನ್ನ ತೋರಿಸುತ್ತಾರೆ. ಇದಾದ ನಂತರ ಜಿಯಾಳ ಹಸ್ಬೆಂಡ್ ರಾಜದ್ರೋಹಿ ಅಂತ ಹೇಳಿ ಜಿಯಾನ ಅರೆಸ್ಟ್ ಮಾಡೋದಕ್ಕೆ ಚೀಫ್ ಅವನೊಂದಿಗೆ ಹೇಳಿದ್ದು. ಜಿನ್ಸೋ ಬೇಗ ಹೋಗಿ ಜಿಯಾನ ಕಾಪಾಡ್ತಾನೆ. ಅದೇ ಸಮಯ ಹ್ಯಾನ ಜಿಯಾನ ಕಾಪಾಡೋದಕ್ಕೆ ಓಡಿ ಹೋಗ್ತಿರುವಾಗ ಸೈನಿಕರೊಂದಿಗೆ ಫೈಟ್ ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ನಮಗೆ ಪುನಃ ಒಂದಾಗೋಣ, ಹೆದರಬೇಡ ಅಂತ ಹೇಳಿ ಹ್ಯಾನನ ಕಳುಹಿಸುವಷ್ಟರಲ್ಲಿ ಚೀಫ್ ನ ಸೈನಿಕರು ಜಿನ್ಸೋನ ಸುತ್ತುವರಿಯುತ್ತಾರೆ. ಮಾಸ್ಕ್ ಇಂದ ಫೇಸ್ ಕವರ್ ಮಾಡಿದ್ರು ಅವನ ಖಡ್ಗ ಕಂಡಾಗ ಇದು ಜಿನ್ಸೋ ಅಂತ ಅವರಿಗೆ ಗೊತ್ತಾಗಿರುತ್ತೆ. ತುಂಬಾ ದಿನಗಳಾದರೂ ಜಿನ್ಸೋ ಬರೆದಿರುವ ಕಾರಣ ಹ್ಯಾನಾಳಿಗೆ ತುಂಬಾ ಬೇಜಾರಾಗುತ್ತೆ. ತಾನು ಪ್ರೆಗ್ನೆಂಟ್ ಎಂಬ ವಿಷಯ ಜಿನ್ಸೋಗೆ ಹೇಳೋದಕ್ಕೆ ಹ್ಯಾನಾಳಿಗೆ ಆಗಿರೋದಿಲ್ಲ. ಜಿನ್ಸೋ ಮತ್ತೆ ಜಿಯಾಳಿಗೋಸ್ಕರ ಹ್ಯಾನಾ ಪ್ರಾರ್ಥಿಸುತ್ತಾಳೆ. ಹಾಗೆ ಯಾರ ಕಣ್ಣಿಗೂ ಬೀಳದೆ ಊರಿಗೆ ಹೋಗಿ ನೋಡ್ತಾಳೆ. ಆದರೆ ಜಿನ್ಸೋನ ನೋಡಕ್ಕಾಗಿರೋದಿಲ್ಲ. ಅಲ್ಲಿಂದ ಸೀನ್ ಕಟ್ ಆಗಿ ಜಿನ್ಸೋನ ನೋಡಕ್ಕಾಯ್ತಾ, ಗರ್ಭಿಣಿ ಅಂತ ಗೊತ್ತಾದರೆ ಅವರು ತುಂಬಾ ಹ್ಯಾಪಿ ಆಗ್ತಾರೆಂದು ಜಿಯಾ ಅವಳೊಂದಿಗೆ ಹೇಳೋದನ್ನ ತೋರಿಸಿ ಕಟ್ ಮಾಡಿದ್ರೆ ಲೀನ ತೋರಿಸುತ್ತಾರೆ. ಜಿಯಾಳ ಮಗು ಒಂದು ಕ್ರಿಮಿನಲ್ ಮಗು ಅಂತ ಚೀಫ್ ಅದನ್ನು ಸುಮ್ಮನೆ ಬಿಡೋದಿಲ್ಲ. ಮಗು ಸತ್ತ ವಿಷಯ ಹೇಳಿದ್ರು ಚೀಫ್ ಅದನ್ನ ನಂಬೋದಿಲ್ಲ. ಏನೇ ಆದರೂ ಜಿಯಾನ ಅರೆಸ್ಟ್ ಮಾಡೇ ಮಾಡ್ತಾರೆ. ಜಿಯಾಳೊಂದಿಗೆ ಇರುವಂತಹ ಹ್ಯಾನನ ನಂಬೋಕಾಗುತ್ತಾ? ಹ್ಯಾನ ಗರ್ಭಿಣಿಯಾದ ಕಾರಣ ಮೂರು ಜೀವ ಉಳಿಸೋದಲ್ಲದೆ ಜಿಯಾನ ಪ್ರೊಟೆಕ್ಟ್ ಮಾಡ್ತಾಳೆ ಎಂಬ ನಂಬಿಕೆ ನನಗಿಲ್ಲ ಎಂದು ಫಾಕ್ಸ್ ಹೇಳಿರುತ್ತಾನೆ. ಸೇಮ್ ಟೈಮ್ ಹ್ಯಾನ ಜಿನ್ಸೋನ ಕುರಿತು ತಿಳಿಯೋದಕ್ಕೆ ಬಂದಾಗ ನಾಳೆ ಜಿನ್ಸೋನ ತಲೆ ಕಡಿಯೋದಕ್ಕೆ ಡಿಸೈಡ್ ಮಾಡಿದ್ದಾರೆ ಎಂದು ಆ ವ್ಯಕ್ತಿ ಹೇಳ್ತಾನೆ. ದಯವಿಟ್ಟು ಒಂದೇ ಒಂದು ಸಲ ಅವರನ್ನು ನೋಡೋದಕ್ಕೆ ನನಗೆ ಸಹಾಯ ಮಾಡಿ ಅಂತ ಅಳ್ತಿರುವಾಗ ಆ ವ್ಯಕ್ತಿ ಅದಕ್ಕಿರುವಂತಹ ಅವಸರ ಒದಗಿಸುತ್ತಾನೆ. ಇವತ್ತೇ ನಿನ್ನ ಕೊನೆಯ ದಿನ, ಅವರಿರುವಂತಹ ಜಾಗ ಹೇಳಿಕೊಟ್ಟಿಲ್ಲ ಅಂದರೆ ನಾಳೆ ನಿನ್ನ ತಲೆ ಕಡಿಯುತ್ತೇನೆಂದು ಚೀಫ್ ಹೇಳ್ತಿರೋದೆಲ್ಲ ಹ್ಯಾನಾ ಕೇಳಿಸಿಕೊಳ್ತಿರುತ್ತಾಳೆ. ನಂತರ ಹ್ಯಾನಾ ಕೊಟ್ಟಂತಹ ಮಡಿಕೆ ರೂಪದಲ್ಲಿರುವಂತಹ ವಸ್ತು ಆ ವ್ಯಕ್ತಿಗೆ ಜಿನ್ಸೋ ಕೊಡ್ತಾನೆ. ತನ್ನ ನೋಡೋದಕ್ಕೆ ಹ್ಯಾನಾ ಬಂದಿದ್ದಾಳೆಂದು ಗೊತ್ತಾದಾಗ ಅವಳಿಗೆ ಏನಾಗಿಲ್ಲ ತಾನೆ ಎಂದು ಜಿನ್ಸೋ ಕೇಳ್ತಾನೆ. ಆ ಹುಡುಗಿ ಗರ್ಭಿಣಿಯಾಗಿರಬಹುದಾ ಅಂದಾಗ ಖುಷಿ ಆಗ್ತಿರೋದಾ ದುಃಖ ಆಗ್ತಿರೋದಾ ಎಂದು ಜಿನ್ಸೋಗೆ ಗೊತ್ತಾಗ್ತಿರೋದಿಲ್ಲ. ಆ ವ್ಯಕ್ತಿಗೆ ಜಿನ್ಸೋ ಮೊದಲು ಹಲವಾರು ಸಹಾಯ ಮಾಡಿಕೊಟ್ಟ ಕಾರಣ ಜಿನ್ಸೋ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಈ ವ್ಯಕ್ತಿ ಹೆಲ್ಪ್ ಮಾಡಿಕೊಟ್ಟಿದ್ದು. ಅದೇ ಸಮಯ ಹ್ಯಾನಾ ಚೀಫ್ ನ ಕಾಲು ಹಿಡಿದು ಜಿನ್ಸೋನ ಬಿಡೋದಕ್ಕೆ ಹೇಳ್ತಿರುತ್ತಾಳೆ. ಚೀಫ್ ಅವಳ ಮಾತು ಕೇಳದೆ ಹೋಗ್ತಿರೋದನ್ನ ಕಂಡು ಜಿ ಇರುವಂತಹ ಜಾಗ ನಾನು ತೋರಿಸಿಕೊಡ್ತೇನೆಂದು ಹ್ಯಾನಾ ಹೇಳ್ತಾಳೆ. ಹಾಗೆ ಹ್ಯಾನಾ ಚೀಫ್ ನೊಂದಿಗೆ ಹೇಳ್ತಿರೋದನ್ನ ತೋರಿಸಿ ಆ ಫ್ಲಾಶ್ ಬ್ಯಾಕ್ ಕಟ್ ಆಗುತ್ತೆ. ನಂತರ ಹ್ಯಾನಾ ಪ್ರತಿನಿತ್ಯದ ಹಾಗೆ ಸ್ಕೂಲ್ಗೆ ಹೋಗ್ತಾಳೆ. ಅವತ್ತು ಹ್ಯಾನಾ ನೋಡಿದಂತಹ ಲೆಟರ್ ಅಲ್ಲಿ ಭೂತಕಾಲದಲ್ಲಿರುವಂತಹ ಹ್ಯಾನಾ ಹುಟ್ಟುವಂತಹ ತನ್ನ ಮಗುವಿಗೆ ಬರೆದಂತಹ ಲೆಟರ್ ಆಗಿರುತ್ತದೆ. ಹಾಗೆ ಸ್ಕೂಲ್ಗೆ ಬರ್ತಿರುವಾಗ ತನ್ನ ಮುಂದೆ ಜಿನ್ಸೋ ಹೋಗ್ತಿರುವಾಗ ಅವರಿಬ್ಬರಿಗೆ ಪರಸ್ಪರ ಯಾರೆಂದು ಸಹ ಗೊತ್ತಿರೋದಿಲ್ಲ. ಹಾಗೆ ದಾಟಿದ ನಂತರ ಜಿನ್ಸೋ ಹ್ಯಾನನ ತಿರುಗಿ ನೋಡೋದನ್ನು ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಲೀ ಅವರ ಮೆಮೊರೀಸ್ ನ ಎರೇಸ್ ಮಾಡಿದ ಕಾರಣ ಹ್ಯಾನಾಲಿಗೆ ಜಿನ್ಸೋನ ಗುರುತು ಸಿಗುತ್ತಾ? ಅವರಿಬ್ಬರು ಪುನಃ ಒಂದಾಗ್ತಾರ ಎಂದು ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.